ಎಲ್ಲರೂ ಗಮನಿಸಿ, ಇದೊಂದು ನನ್ನ ಕೈಬಲೆ. ಇದು ವೃತ್ತಾಕಾರವನ್ನು ಹೊಂದಿದೆ. ಬಲೆಯ ಮಧ್ಯಭಾಗದಲ್ಲಿ ಒಂದು ಅಕ್ಷೆಯನ್ನು ಊಹಿಸಿದರೆ ಮೇಲಿನ ಭಾಗದಿಂದ ಕೆಳಗಿನ ಭಾಗವು ಸಮನಾಗಿರುತ್ತದೆ. ಹಾಗೆಯೇ ಎಡಭಾಗದಿಂದ ಬಲಭಾಗಕ್ಕೆ ಒಂದು ಅಕ್ಷೆಯನ್ನು ಊಹಿಸಿದರೆ ಅದು ಸಮನಾಗಿರುತ್ತದೆ. ಈ ರೀತಿಯ ವೃತ್ತಾಕಾರದ ವಸ್ತುಗಳು ಅನೇಕ ಸಮಮಿತಿಯ ಆಕೃತಿಗಳನ್ನು ಹೊಂದಿವೆ.
ಈಗ ಇಲ್ಲಿ ಗಮನಿಸಿ, ಇದೊಂದು ಸಮಮಿತಿ ಇಲ್ಲದ ಆಕೃತಿ. ಇದನ್ನು ಹೇಗೆ ಮಡಚಿದರೂ ಇದು ಒಂದು ಭಾಗವು ಇನ್ನೊಂದು ಭಾಗವನ್ನು ಹೊಂದಿಕೊಳ್ಳುವುದಿಲ್ಲ. ಇದು ಇಲ್ಲದ ಆಕೃತಿಗೆ ಉದಾಹರಣೆ.